ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಹೋರಾಟಗಳಿಂದ ಕನ್ನಡದ ಅಸ್ಮಿತೆ ಉಳಿದಿದೆ, ಹೋರಾಟಗಾರರಿಂದ ಹೋರಾಟಗಳಿಂದ ಕನ್ನಡದ ಅಸ್ಮಿತೆ ಉಳಿದಿದೆ ಅನ್ನುವಂಥದ್ದು ಹಿರಿಯರ ಒಂದು ಮಾತು. ಅದರ ಜೊತೆಗೆ ಇನ್ನೊಬ್ಬರು ಇತಿಹಾಸ ತಜ್ಞರು ಹೇಳಿದಂಥದ್ದು, ಚಳುವಳಿಗಾರರಿಂದ ಕನ್ನಡ ಉಳಿದಿದೆ ಎನ್ನುವುದಕ್ಕಿಂತ ಕೆಂಪೇಗೌಡರ ಕೊಡುಗೆಯಿಂದ ಕನ್ನಡ ಉಳಿದಿದೆ ಎನ್ನುವುದನ್ನು ಅರ್ಥ ಮಾಡಿಕೊಳ್ಳಬೇಕು ಅನ್ನುವುದು. ಈ ರೀತಿಯ ವಿಚಾರ ಸಂಕಿರಣ ಅತ್ಯಂತ ಅರ್ಥಪೂರ್ಣವಾಗಿ ನಡೆಯಿತು. ಎಪ್ಪತ್ತನೇ ಕರ್ನಾಟಕ ರಾಜ್ಯೋತ್ಸವದ ಹಿನ್ನೆಲೆಯೊಳಗೆ ಕೆಂಗೇರಿ ಉಪನಗರಕ್ಕೆ ಹೊಂದಿಕೊಂಡಂತಿರುವ ಸರ್ ಎಂ ವಿಶ್ವೇಶ್ವರಯ್ಯ ಬಡಾವಣೆಯಲ್ಲಿರುವಂತಹ ಶಿವಗಂಗಾ ರಂಗಮಂದಿರದಲ್ಲಿ ಮಲ್ಲಿಕಾರ್ಜುನ ಮಹಾಮನೆ ನೇತೃತ್ವದಲ್ಲಿರುವಂತಹ ಶಿವಗಂಗಾ ರಂಗಮಂದಿರದೊಳಗೆ ರಂಗಮಂಡಲ, ಶುಭದಾ ಚಾರಿಟಬಲ್ ಟ್ರಸ್ಟ್, ಅಕ್ಷಯ ಸೇವಾ ಫೌಂಡೇಶನ್, ಸ್ನೇಹಾಸ ಫೌಂಡೇಶನ್ಗಳ ಸಹಯೋಗದೊಳಗೆ ಒಂದು ಅತ್ಯುತ್ತಮವಾದ ಕಾರ್ಯಕ್ರಮ ನೆರವೇರಿತು. ಕನ್ನಡ ಚಳುವಳಿಗಾರರಾಗಿರ್ತಕ್ಕಂಥ, ಹೋರಾಟಗಾರರಾಗಿರ್ತಕ್ಕಂಥ ಪಾಲನೇತ್ರರವರಿಗೆ ಅರವತ್ತೆರಡು ವರ್ಷ ತುಂಬಿದ ನೆನಪಿನೊಳಗೆ ಅವರಿಗೆ ಅಭಿನಂದನೆಯನ್ನು ನೆಪಮಾತ್ರವನ್ನಾಗಿಟ್ಟುಕೊಂಡು ಅವರನ್ನು ಅಭಿನಂದಿಸುವಂಥದ್ದು, ಚಳುವಳಿಗಳನ್ನು ನಡೆದು ಬಂದ ದಾರಿಯ ಕುರಿತಂತೆ ಒಂದಷ್ಟು ಚರ್ಚೆ ಮಾಡುವಂಥದ್ದು, ವಿಚಾರ ಸಂಕಿರಣವನ್ನು ಆಯೋಜನೆಯನ್ನು ಮಾಡಿದರು. ಅರ್ಥಪೂರ್ಣ ಸಮಾರಂಭ. ಪಾಲನೇತ್ರರವನ್ನು ಅಭಿನಂದಿಸಿದ ಪ್ರತಿಯೊಬ್ಬರು ಮಾತನಾಡಿದಂಥದ್ದು, ನಿಸ್ವಾರ್ಥವಾಗಿ ಸೇವೆಯನ್ನು ಸಲ್ಲಿಸಿದಂತಹ ಅರವತ್ತೆರಡು ವರ್ಷದ ಪಾಲನೇತ್ರರವರು ಶತಾಯುಷಿಗಳಾಗಿ ಇನ್ನೂ ಕನ್ನಡದ ಸೇವೆಯನ್ನು ಮಾಡುವಂತಾಗಲಿ ಅಂತ ಅನೇಕರು ಶುಭವನ್ನು ಹಾರೈಸಿ ಅವರ ಶ್ರೀಮತಿ ಸುಮಾ ಸೇರಿದಂತೆ ಇಬ್ಬರ ದಂಪತಿಗಳನ್ನು ಕೂಡ ಅಭಿನಂದನೆಯನ್ನು ಸಲ್ಲಿಸಿದರು. ಅದಾದ ಮೇಲೆ ನಿವೃತ್ತ I A S ಅಧಿಕಾರಿಗಳು, ಗಡಿನಾಡ ಪ್ರಾಧಿಕಾರದ ನಿಕಟಪೂರ್ವ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಸಿ ಸೋಮಶೇಖರ್ ಅವರು ಮಾತನಾಡಿದರು. ಹೋರಾಟಗಳಿಂದ ಕನ್ನಡದ ಅಸ್ಮಿತೆ ಉಳಿದಿದೆ, ಕನ್ನಡ ಚಳುವಳಿ ಕುರಿತಂಥ ವಿಚಾರ ಸಂಕಿರಣದಲ್ಲಿ ಈ ಮಾತನ್ನು ಹೇಳಿದಕ್ಕೆ ನನಗೆ ಅತ್ಯಂತ ಸಂತಸವಾಗ್ತಿದೆ ಎನ್ನುವಂತಹ ಮಾತುಗಳನ್ನು ಹೇಳಿದರು. ಕನ್ನಡ ಪರ ಹೋರಾಟಗಾರರ ತ್ಯಾಗ, ಸೇವೆ, ಪರಿಶ್ರಮ ನಿಜಕ್ಕೂ ಶ್ಲಾಘನೀಯ ಅನ್ನುವಂಥ ಮಾತುಗಳನ್ನು ಆಡಿ ಕನ್ನಡಕ್ಕಾಗಿ ತಮ್ಮನ್ನು ಹೇಗೆ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇನೆ, ಗಡಿನಾಡು ಪ್ರಾಧಿಕಾರದ ಅಧ್ಯಕ್ಷರಾಗಿದ್ದಾಗ ಮಾಡಿದಂಥ ಕಾರ್ಯಗಳೇನು ಅನ್ನುವಂಥದ್ದು ಒಂದಷ್ಟು ವಿವರಗಳನ್ನು ಕೊಟ್ಟರು. ಸಿ ಸೋಮಶೇಖರ್ ಏನು ಹೇಳಿದ್ರು ಅನ್ನುವಂಥ ಸಂಕ್ಷಿಪ್ತ ವರದಿ ನಿಮ್ಮ ಗಮನಕ್ಕೆ ಕೊಡ್ತಾ ಇದ್ದೇನೆ.
ನಾನ್ನೂರು ಕನ್ನಡ ಶಿಕ್ಷಕರನ್ನ ನೇಮಿಸಿ ಅಲ್ಲಿ ಕನ್ನಡದ ಶಾಲೆಗಳನ್ನು ತೆರೆದಂತ ಮಹಾಮಾತೆ. ನಾನು ಗಡಿನಾಡ ಪ್ರಾಧಿಕಾರದ ಅಧ್ಯಕ್ಷನಾಗಿದ್ದಾಗ ಜಯದೇವ ತಾಯಿ ಲಿಗಾಡೆ ಹೆಸರಿನಲ್ಲಿ ಒಂದು ಗಡಿನಾಡ ಚೇತನ ಅನ್ನುವ ಒಂದು ರಾಷ್ಟ್ರ ಮಟ್ಟದ ಪ್ರಶಸ್ತಿಯನ್ನು ಪ್ರಾರಂಭ ಮಾಡಿದೆ. ಹಾಗೆ ಕಾಸರಗೋಡಿನಲ್ಲಿ ಕನ್ನಡಿಗರ ಸ್ಥಿತಿ ಬಹಳ ಹೀನಾಯವಾಗಿದೆ. ಇನ್ನು ಹತ್ತು ವರ್ಷ ಹೋದ್ರೆ ಅಲ್ಲಿ ಯಾರು ಕನ್ನಡಿಗರು, ಕಾಸರಗೋಡಿನಲ್ಲಿರೋ ಕನ್ನಡಿಗರು ನಮ್ಮ ಕನ್ನಡ ಸಪರೇಟ್ ಆಗಿ ನಾವು ಕರ್ನಾಟಕಕ್ಕೆ ಸೇರ್ಬೇಕು ಅನ್ನುವಂತ ಆಕ್ರಂದನವನ್ನು ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ. ಹಲವಾರು ಬಾರಿ ನಾನು ಅಲ್ಲಿ ಹೋಗಿದ್ದೇನೆ. ಅಲ್ಲಿ ಕನ್ನಡದ ಹೆಸರುಗಳನ್ನ, ಗ್ರಾಮದ ಹೆಸರುಗಳನ್ನ ಮಲಯಾಳಿ ಭಾಷೆಗಳಿಗೆ ಭಾಷಾಂತರ ಮಾಡಿ, ತರ್ಜುಮೆ ಮಾಡಿ ಹೆಸರನ್ನೇ ಬದಲಾಯಿಸ್ತಕ್ಕಂಥ ಸನ್ನಾಹ ನಡೀತಾ ಇತ್ತು. ಆಗ ನಾನು ಅಲ್ಲಿನ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಆ ಒಂದು ಸನ್ನಾಹವನ್ನು ನಿಲ್ಲಿಸಿ ಅಲ್ಲಿ ನಮ್ಮ ಕೈಯಾರ ಕಿಣ್ಣಿನರೇ, ನಿಮ್ಗೆ ಗೊತ್ತಿದೆ, ಬೆಂಕಿ ಬಿದ್ದಿದೆ ಮನೆಗೆ, ಓ ಬನ್ನಿ ಸೋದರರೇ ಬೇಗ ಬನ್ನಿ ಅಂತೇಳಿ ತನ್ನ ನೋವನ್ನು ತೋಡಿಕೊಂಡ ಕೈಯಾರ ಕಿಣ್ಣಿನ ಹೆಸರಿನಲ್ಲಿ ಗಡಿನಾಡ ಚೇತನ ಸಿರಿ ಪ್ರಶಸ್ತಿಯನ್ನ ಪ್ರಾರಂಭ ಮಾಡಿದೆ. ಅಷ್ಟೇ ಅಲ್ಲ, ಮಾಡಿದೆ ಅಂತ ನಾನು ವೈಯಕ್ತಿಕವಾಗಿ ಹೇಳ್ತಾ ಇಲ್ಲ, ಆ ಪ್ರಾಧಿಕಾರಕ್ಕೆ ಆ ಒಂದು ಮಹತ್ವದ ಉದ್ದೇಶವನ್ನ ಮುಂದಿಟ್ಟು ಅದನ್ನು ಸಾಧಿಸುವಂತಹ ರೀತಿಯಲ್ಲಿ ಕೆಲಸ ಮಾಡಿದೆ. ನಮ್ಮ ಕಾಲದಲ್ಲಿ ಯಾರು ಸದಸ್ಯರೇ ಇರಲಿಲ್ಲ, ಕೇವಲ ಅಧ್ಯಕ್ಷನಾಗಿದ್ದಿದ್ರಿಂದ ಕೆಲವು ತೀರ್ಮಾನಗಳನ್ನ ಒಳ್ಳೆ ತೀರ್ಮಾನ ತೆಗೆದುಕೊಳ್ಬೇಕು, ಅಠಾವಳೆ ಅಂತ ತಿಳಿಸಿದ್ರೆ ಏನು ತೊಂದರೆ ಆಗ್ತಾ ಇರಲಿಲ್ಲ. ಆನಂತರ ಭಾಲ್ಕಿಯಲ್ಲಿ ಚನ್ನಬಸವ ಪಟ್ಟದೇವರು ಕನ್ನಡದ ಮಠ, ಅದು ನಿಜಾಮರ ಕಾಲದಲ್ಲಿ ಹೊರಗಡೆ ಉರ್ದು ಫಲಕಗಳನ್ನು ಹಾಕಿ ಒಳಗಡೆ ಕನ್ನಡವನ್ನು ಕಲಿಸಿದಂತಹ ಕನ್ನಡದ ಮಠ. ಹಾಗಾಗಿ ಚನ್ನಬಸವ ಪಟ್ಟದೇವರ ಹೆಸರಲ್ಲೂ ಸಹ ಗಡಿನಾಡ ಚೇತನ ಸಿರಿ ಪ್ರಶಸ್ತಿಯನ್ನು ಪ್ರಾರಂಭ ಮಾಡಿದೆ. ಕೆಲವರು ಪ್ರಶ್ನೆ ಮಾಡಿದ್ರು, ಗಡಿನಾಡಿನ ಪ್ರಾಧಿಕಾರಕ್ಕೆ, ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಪ್ರಶಸ್ತಿಗಳನ್ನ ಪ್ರಾರಂಭ ಮಾಡುವ ಆ ನಿಬಂಧನೆ, ಆ ಒಂದು ಅವಕಾಶ ಇದೆಯೇ ಬೈಲಾದಲ್ಲಿ ಅಂತ ಹೇಳಿದೆ ಹೇಳಿ ಒಬ್ರು ಪ್ರಶ್ನೆ ಮಾಡಿದ್ರು. ಅವಾಗ ನಾನು ಹೇಳಿದೆ, ಕನ್ನಡಕ್ಕಾಗಿ, ಗಡಿನಾಡಿನ ಕನ್ನಡಿಗರಿಗಾಗಿ ಯಾವುದೇ ನಿಬಂಧನೆಯನ್ನು ಉಲ್ಲಂಘನೆ ಮಾಡಲಿಕ್ಕೆ ನಾನು ಸಿದ್ಧ, ನನ್ನ ಮೇಲೆ ಏನು ಕ್ರಮ ಬೇಕಾದ್ರೆ ತೆಗೆದುಕೊಳ್ಬಹುದು ಅಂತ ಹೇಳಿದೆ. ಸರ್ಕಾರ ನನ್ನ ಬೆನ್ನ ಹಿಂದೆ ನಿಂತುಕೊಳ್ತು. ಅಷ್ಟೇ ಅಲ್ಲ, ಜಯದೇವ ತಾಯಿ ಲಿಗಾಡೆ ಹೆಸರಿನಲ್ಲಿ ಅಕ್ಕಲಕೋಟೆಯಲ್ಲಿ ಕನ್ನಡ ಭವನ ನಿರ್ಮಾಣ ಮಾಡಲಿಕ್ಕೆ ನಮ್ಮ ಪ್ರಾಧಿಕಾರದಿಂದ ಎರಡು ಕೋಟಿ ರೂಗಳನ್ನ ಕಟ್ಟಿಕೊಟ್ಟು ಈಗ ಅದು ನಿರ್ಮಾಣ ಸಂಪೂರ್ಣ ಆಗಿದೆ. ಆ ಭಾವನೆ ನನ್ನಲ್ಲಿ ಯಾವುದೋ ಚರಂಡಿಗೋ ಮೋರಿಗೋ ದುಡ್ಡು ಕೊಟ್ಟು ಹಾಳು ಮಾಡೋ ಬದಲಿಗೆ ಅಲ್ಲಿ ಕನ್ನಡ ಭವನ ಅಕ್ಕಲಕೋಟೆಯಲ್ಲಿ ಮಹಾರಾಷ್ಟ್ರದ ಗಡಿ ಭಾಗದಲ್ಲಿ ನಿರ್ಮಾಣ ಆಗಿದೆ. ಎಷ್ಟು ನನಗೆ ಸಾರ್ಥಕ ಕನಸುಗಳು ಯಾಕಿರ್ಬೇಕು ಅಂತ. ಎರಡನೇದಾಗಿ ಕಾಸರಗೋಡಿನಲ್ಲಿ ಕೈಯಾರ ಕಿಂಡಿನ ಹೆಸರು ಕುಟುಂಬದವರು ಕೊಟ್ಟಂತ ನಿವೇಶನದಲ್ಲಿ ಕರ್ನಾಟಕ ಭವನ, ಕನ್ನಡ ಭವನ ಕಟ್ಟಲಿಕ್ಕೆ ಎರಡು ಕೋಟಿ ರೂಪಾಯಿಗಳನ್ನು ಕಟ್ಟಿದೆ. ಅದು ಸಂಪೂರ್ಣವಾಗಿ ಉದ್ಘಾಟನೆಗೆ ಸಿದ್ಧವಾಗಿದೆ. ಗೋವಾದಲ್ಲಿ ಮುಖ್ಯಮಂತ್ರಿಗಳು ಭೇಟಿ ಮಾಡಿದಾಗ ನಾವು ಕನ್ನಡ ಭವನಕ್ಕೆ ಇಲ್ಲಿ ಜಾಗ ಕೊಡ್ಲಿಕ್ಕೆ ಸಾಧ್ಯವಿಲ್ಲ, ಬೇಕಾದ್ರೆ ನೀವು ಕೊಂಡುಕೊಳ್ಳಿ ಅಂತ ಹೇಳಿದ್ರು. ಸರ್ಕಾರ ಈಗ ಕೊಂಡುಕೊಂಡಿದೆ. ಅಲ್ಲಿಯೂ ಸಹ ಎರಡು ಕೋಟಿ ರೂಗಳನ್ನ ಗುಲ್ಬರ್ಗ ಜಿಲ್ಲಾಧಿಕಾರಿಗಳಿಗೆ ಬಿಡುಗಡೆ ಮಾಡಿದ್ದೇನೆ. ಯಾಕೆ ಈ ಮಾತನ್ನು ಹೇಳ್ತೇನೆ ಅಂದ್ರೆ, ಗಡಿನಾಡು ಪ್ರಾಧಿಕಾರದ ಕೆಲಸವೇ ಇದು.
ಏಳುನೂರು ಸಂಘ ಸಂಸ್ಥೆಗಳಿಗೆ ಕನ್ನಡ ಕಾರ್ಯಕ್ರಮಗಳನ್ನ ಗಡಿಭಾಗದಲ್ಲಿ ಮಾಡಲಿಕ್ಕೆ ಒಂದು ಲಕ್ಷ ಎರಡು ಲಕ್ಷಗಳ ಅನುದಾನವನ್ನು ನಾನು ಕೊಟ್ಟೆ. ಕಾರಣ ಏನು ಅಂತಂದ್ರೆ, ಗಡಿನಾಡ ಬಹಳಷ್ಟು ಜನ ಹಿಂದೆ ಅವ್ರ ಬಗ್ಗೆ ಗೌರವ ಇದೆ. ಅಲ್ಲಿ ಏನ್ ಮಾಡ್ತಾ ಇದ್ರು ಅವರು ಅಂದ್ರೆ, ಯಾವುದೋ ಒಂದು ಶಾಲೆಗೆ ಒಂದು ಎರಡು ಒಂದು ಲಕ್ಷ ಎರಡು ಲಕ್ಷ, ನಾವು ಗಡಿಭಾಗದ ಶಾಲೆಗಳಿಗೆ, ಶೌಚಾಲಯಗಳಿಗೆ, ಅಲ್ಲಿನ ಕಟ್ಟಡ ನಿರ್ಮಾಣಕ್ಕೆ ಆದ್ಯತೆಯನ್ನು ಕೊಟ್ಟಿದ್ದೇನೆ. ಈ ಹಿಂದೆ ಇದ್ದಂತ ಅಧ್ಯಕ್ಷರು ಕೆಲವರು ಚರಂಡಿ, ನಾನಾಗ್ಲೇ ಚರಂಡಿ ಮೋರಿಗಳಿಗೆಲ್ಲ, ಅದು ನಮ್ಮ ಕೆಲಸ ಅಲ್ಲ. ನಾವು ಕನ್ನಡದ ಕೆಲಸವನ್ನ ಮಾಡಬೇಕಾದಂತ ಸಂದರ್ಭದಲ್ಲಿ ಯಾವುದನ್ನು ಮಾಡಬೇಕು ಅಂತ ನಾವು ಚಿಂತನೆಯನ್ನು ಮಾಡಬೇಕು. ಪಾಲ್ನೇತ್ರ ಅವ್ರನ್ನ ಯಾಕೆ ಮಾತನ್ನ ಈ ಈ ನನ್ನ ಆತ್ಮ ಪ್ರಶಂಸೆಯ ಮಾತಲ್ಲ, ನಿಮ್ಗೆ ಗೊತ್ತಾಗಬೇಕು. ಗಡಿನಾಡ ಪ್ರಾಧಿಕಾರದಲ್ಲಿ ಏನ್ ಕೆಲಸ ಆಯ್ತು ಅನ್ನೋದ್ರ ಅರಿವು ನಿಮಗಿರ್ಬೇಕು. ಇದು ನನ್ನ ಅತ್ಯಂತ, ಏಕೆಂದ್ರೆ ಇತಿಹಾಸ.
ಅದಾದ ಮೇಲೆ ಇತಿಹಾಸ ತಜ್ಞರಾಗಿರ್ತಕ್ಕಂತಹ ಡಾಕ್ಟರ್ ತಲಕಾಡು ಚಿಕ್ಕರಂಗೇಗೌಡರು ಎಲ್ಲರಿಗೂ ಚಿರಪರಿಚಿತರೇ. ಅವರು ಮಾತನಾಡ್ತಾ ಅನೇಕ ವಿಷಯಗಳನ್ನು ಹೇಳಿದ್ರು. ಪಂಪ ಆದಿಕವಿ ಅಂತ ಹೇಳ್ತಾರೆ, ಪಂಪ ಆದಿಕವಿ ಅಲ್ಲ ಅನ್ನುವಂಥದ್ದನ್ನು ಪಂಪನೇ ದಾಖಲಿಸಿರುವಂಥ ಅಂಶವನ್ನು ಹೇಳುವುದರ ಮೂಲಕವಾಗಿ ಅಲ್ಲಿ ನೆರೆದಿದ್ದ ಎಲ್ಲರನ್ನ ಅಚ್ಚರಿಗೊಳಿಸಿದ್ರು. ಅಷ್ಟೇ ಅಲ್ಲದೆ ಎಲ್ಲರೂ ಕನ್ನಡ ರಾಜ್ಯೋತ್ಸವ ಕನ್ನಡ ರಾಜ್ಯೋತ್ಸವ ಅಂತೀರಿ, ಕನ್ನಡ ರಾಜ್ಯೋತ್ಸವ ಅಲ್ಲ, ಕನ್ನಡದ ರಾಜ್ಯೋತ್ಸವ ಕನ್ನಡ ಭಾಷೆ ಬಂದು ಎರಡೂವರೆ ವರ್ಷಗಳಿಗೂ ಅತಿ ಹೆಚ್ಚು ಆಗಿ ಹೋಗಿದೆ. ಇದು ಕರ್ನಾಟಕ ರಾಜ್ಯೋತ್ಸವ ಆಗಬೇಕು ಅನ್ನುವ ತಿಳಿ ಹೇಳುವುದರ ಜೊತೆಗೆ ಚಳುವಳಿಗಾರರಿಂದ ಹೋರಾಟ ಉಳಿದಿಲ್ಲ. ಸರ್ಕಾರದ ಮರ್ಜಿಗೆ ಒಳಪಟ್ಟು ನಾಲ್ಕು ಐದು ನಿವೇಶನಗಳನ್ನು ಪಡೆದಿರ್ತಕ್ಕಂಥವ್ರು, ಸ್ಥಾನಗಳನ್ನು ಪಡೆದಿರ್ತಕ್ಕಂಥವ್ರನ್ನು ನಿಜಕ್ಕೂ ಕನ್ನಡದ ಸೇವೆ ಆಗ್ತಾ ಇಲ್ಲ. ಕನ್ನಡ ಉಳಿಯುವುದಕ್ಕೆ ಮೂಲ ಕಾರಣಕರ್ತರು ನಾಡಪ್ರಭು ಕೆಂಪೇಗೌಡರು. ಅವರು ಹೇಗೆ ಮಾಡಿದರು? ಕನ್ನಡ ಉಳಿವಿಗೆ ಹೋರಾಟ ಮಾಡಿದ್ದಲ್ಲ, ಕನ್ನಡದ ಉಳಿವಿಗೆ ತೆಗೆದುಕೊಂಡಂಥ ಕ್ರಮಗಳೇನು ಅನ್ನುವಂಥದ್ದನ್ನು ಸವಿಸ್ತಾರವಾಗಿ ತಲಕಾಡು ಚಿಕ್ಕರಂಗೇಗೌಡರು ಹೇಳಿದರು. ಅವ್ರು ಏನು ಹೇಳಿದ್ರು ಅನ್ನುವಂಥದ್ದು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ.
ಬರುತ್ತೆ, ಅದನ್ನು ಗುಪ್ತ ವಾಹಿನಿ ಅಂತ ಕರೆಯೋಣ. ಕಣ್ಣಿಗೆ ಕಾಣದೇ ಇರುವಂಥ ಒಂದು ವಾಹಿನಿ, ಅದು ಹರಿದು ಬರುತ್ತೆ. ಆ ನೀರನ್ನು ನಾವೆಲ್ಲರೂ ಉಪಯೋಗಿಸಿದ ಮೇಲೆ ಮತ್ತೆ ಆ ನೀರು ಹರಿದು ಅದೇ ಕಾವೇರಿ ನದಿ ಏನು ಬಂದಿತ್ತೋ ಅದ್ರ ಪ್ರಕಾರ ಸಂಗಮಕ್ಕೆ ಹರಿದು ಹೋಗುತ್ತೆ. ಒಂದು ವಿಶೇಷ ಗಮನಿಸಿ, ಆ ಗುಪ್ತಗಾಮಿನಿಯಾಗಿ ಬರುತ್ತಲ್ಲ ನೀರು, ಯಾರ ಕಣ್ಣಿಗೂ ಕಾಣೋದಿಲ್ಲ. ಆದರೆ ಇಲ್ಲಿಂದ ನಾವು ಉಪಯೋಗಿಸಿ ಬಿಟ್ಟಂತ ನೀರು ಹೋಗುತ್ತಲ್ಲ, ಎಲ್ಲರ ಕಣ್ಣಿಗೂ ಕಾಣುತ್ತೆ, ಎಲ್ಲರ ಮೂಗುಗೂ ದುರ್ನಾತ ಬೀರುತ್ತೆ. ಕನ್ನಡ ಚಳುವಳಿಯಲ್ಲಿ ಈ ರೀತಿಯ ಎರಡು ವರ್ಗ ಇದೆ. ಒಂದು ಗುಪ್ತಗಾಮಿನಿಯಾಗಿ ಹೋರಾಟವನ್ನು ಮಾಡುವಂಥ ನಾವು, ಇನ್ ಕೆಲವರು ಸರ್ಕಾರದ ಇಲಾಖೆಗಳ ಮೂಲಕ ಸಾರ್ವಜನಿಕವಾಗಿ ಹಣವನ್ನು ಸಂಗ್ರಹಿಸಿಕೊಂಡು ಐಷಾರಾಮಿ ಜೀವನ ಮಾಡುವಂಥ ಬೆಂಗಳೂರಿನಿಂದ ಹರಿದು ಹೊರ ಹೋಗುವಂಥ ನೀರಿನಂಥ ಜನ.
ಇನ್ನು ಇನ್ನೊಂದು ವಿಷಯ, ಬೆಂಗಳೂರಿನಲ್ಲಿ ಕನ್ನಡ ಉಳಿದಿರೋದೇ ಚಳುವಳಿಗಾರರಿಂದ ಚಳುವಳಿಗಾರರಿಂದ ಅಂತ ಹೇಳ್ತಾರೆ. ಸತ್ಯವನ್ನು ಹೇಳಬೇಕು, ಹೇಳಿ ಅದನ್ನು ಸಮರ್ಥನೆ ಮಾಡ್ಕೋಬೇಕು. ಖಂಡಿತವಾಗಿಯೂ ಚಳುವಳಿಗಾರರಿಂದ ಕನ್ನಡ ಉಳಿದಿಲ್ಲ. ವಾಸ್ತವಾಂಶವನ್ನು ನಾವು ಎದುರುಗಡೆ ಮುಂದೆ ಇಟ್ಟು ನಾವು ನೋಡಬೇಕು. ಕನ್ನಡ ಚಳುವಳಿಗಾರರಿಂದ ಒಂದಷ್ಟು ಜನ ಪ್ರಾಮಾಣಿಕ ಹೋರಾಟಗಾರ ಕಾರ್ಯಕರ್ತರನ್ನ ಬಿಟ್ಟರೆ ಇನ್ನು ಬಹುತೇಕ ನಾಯಕರುಗಳಂತ ಏನು ಹೇಳ್ತೀವಿ, ಅವರಿಂದ ಕನ್ನಡ ಚಳುವಳಿ ಹಾಳಾಗಿದೆ. ಕನ್ನಡಿಗರು ಅಂತ ಹೇಳಿದ್ರೆ ಇವರು ರೋಲ್ ಕಾಲ್ನವರು, ಇವರು ಅಪಭ್ರಂಶಿಗಳು, ಇವ್ರಿಗೆ ಕನ್ನಡ ಭಾಷೆನೂ ಗೊತ್ತಿಲ್ಲ, ಒಂದು ವಿದ್ಯೆ ಇಲ್ಲ, ಒಂದು ಬುದ್ಧಿ ಇಲ್ಲ ಅನ್ನೋದು ಆ ಒಂದು ಮೂರ್ನಾಲ್ಕು ಬೆಳವಣಿಗೆ ನಾಯಕರುಗಳಿಂದ ಕೆಟ್ಟ ಹೆಸರು ಎಲ್ರಿಗೂ ಬಂದ್ಬಿಟ್ಟಿದೆ. ಪಾಪ ಸಾಮಾನ್ಯ ಕಾರ್ಯಕರ್ತರು ಎಲ್ಲ ಸೈಲೆಂಟ್ ಆಗಿದ್ದಾರೆ. ಇಲ್ಲಿ ಬಹಳ ಮುಖ್ಯವಾಗಿ ಕನ್ನಡ ಉಳಿದಿರೋದು ಯಾರಿಂದ? ಸ್ವಲ್ಪ ಐತಿಹಾಸಿಕ ದಾಖಲೆಗಳನ್ನು ನಾವು ತೆಗೆದು ನೋಡಿದ್ರೆ ಕನ್ನಡ ಉಳಿದಿರೋದು ನಾಡಪ್ರಭು ಕೆಂಪೇಗೌಡರು ಸಾವಿರದ ಐನೂರ ಮೂವತ್ತೆಂಟು ಸಂಕ್ರಾಂತಿ ದಿನ ಬೆಂಗಳೂರನ್ನು ಕಟ್ಟಿದ್ರು. ಕಟ್ಟಬೇಕಾದ್ರೆ ಅವ್ರು ಏನು ಮಾಡಿದ್ರು, ಕೋಟೆ ಒಳಗಡೆ ಈ ದಕ್ಷಿಣ ಭಾರತದಲ್ಲಿ ಬಹುತೇಕ ದಕ್ಷಿಣ ಭಾರತದ ಜೊತೆಗೆ ಗುಜರಾತ್ನವರು ಸೇರಿದಂತೆ ಕುಶಲಕರ್ಮಿಗಳಿಗೆ ಆಶ್ರಯ ಕೊಟ್ಟರು. ಕುಶಲಕರ್ಮಿಗಳು ಅಂದ್ರೆ ಯಾರು? ಎಲ್ಲ ಭಾಷೆಯನ್ನ ಮಾತನಾಡುವಂಥ ಜನ. ತಮಿಳ್ನವರಿದ್ದಾರೆ, ತೆಲುಗಿನವರಿದ್ದಾರೆ, ಗುಜರಾತಿಗಳಿದ್ದಾರೆ, ಮರಾಠಿಯವರಿದ್ದಾರೆ, ಮಲಯಾಳದವರು ಒಬ್ಬರು ಬಿಟ್ಟು ಕೆಂಪೇಗೌಡರ ಕಾಲದಲ್ಲಿ ಉರ್ದು ಭಾಷಿಕರಿದ್ದಾರೆ. ಇವರೆಲ್ರಿಗೂ ಅವ್ರು ಏನು ಮಾಡಿದ್ರು, ಕೋಟೆ ಕಟ್ಬಿಟ್ಟು ಕೋಟೆ ಒಳಗಡೆ ಆಶ್ರಯ ಕೊಟ್ಟರು. ಕೋಟೆ ಹೊರಗಡೆ ಅವ್ರು ಏನು ಮಾಡಿದ್ರು ಅಂದರೆ ಎರಡು ವರ್ಗದವರಿಗೆ, ಇದು ದಾಖಲೆ ಇರೋದ್ರಿಂದ, ಆಮೇಲೆ ಅಧಿಕೃತವಾಗಿ ನಾನು ಅದರ ಬಗ್ಗೆ ಸಂಶೋಧನೆ ಮಾಡಿರೋದ್ರಿಂದ, ಡಾಕ್ಟ್ರೇಟ್ ಇರೋದ್ರಿಂದ ಧೈರ್ಯವಾಗಿ ಹೇಳುವಂಥ ಶಕ್ತಿ ನನಗಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಎರಡು ವರ್ಗದ ಜನರನ್ನ ಕನ್ನಡವನ್ನು ಕಾಯೋದಕ್ಕೆ ಕಾವಲಾಗಿಟ್ರು. ಒಂದು, ಬೀದರ್ನಿಂದ ಗಗನದಾರ್ಯ ಅಂತೇಳಿ ಒಬ್ಬರು ಸ್ವಾಮೀಜಿಗಳು ಬಂದರು. ಅವರು ಬಂದು ಕೆಂಪೇಗೌಡರ ಕಾಲದಲ್ಲಿ ಮತ್ತು ಅವರ ಮಗನ ಕಾಲದಲ್ಲಿ, ಇಮ್ಮಡಿ ಕೆಂಪೇಗೌಡರ ಕಾಲದಲ್ಲಿ ಬೆಂಗಳೂರಿನ ಸುತ್ತಲೂ ಅರವತ್ತಾರು ವೀರಶೈವ ಅಥವಾ ಲಿಂಗಾಯತರ ಮಠಗಳನ್ನ ಸ್ಥಾಪನೆ ಮಾಡಿದ್ರು. ನೀವು ಬೆಂಗಳೂರಿನ ಸುತ್ತಮುತ್ತಲು ನೋಡಿ, ಅರವತ್ತಾರು ವೀರಶೈವ ಮಠಗಳು ಏನಿದ್ದಾರೆ ಎಲ್ಲ ಜನರಿಗೆ ತ್ರಿವಿಧ ದಾಸೋಹದ ಮೂಲಕ ಅವರನ್ನ ಕನ್ನಡಿಗರನ್ನಾಗಿ ಕಟ್ಟಿದ್ರು. ಅನ್ನ ಕೊಟ್ಟರು, ವಿದ್ಯೆ ಕೊಟ್ಟರು, ಆಶ್ರಯ ಕೊಟ್ಟರು. ನಿಜವಾದ ಈ ಬೆಂಗಳೂರಿನ ಸುತ್ತಮುತ್ತಲ ಪರಿಸರ ಇವತ್ತೇನಾದರೂ ಬಂದಿದೆ ಅಂದರೆ ಆ ಅರವತ್ತಾರು ವೀರಶೈವ ಮಠದ ಸ್ವಾಮೀಜಿಗಳು ಅಥವಾ ಅದರ ಭಕ್ತರು ಅಥವಾ ಅದರ ಅನುಯಾಯಿಗಳು ಎಲ್ಲ ವರ್ಗದ ಮಕ್ಕಳನ್ನ ಬೆಳೆಸಿದ್ರು. ಅವರೇ ನಿಜವಾದ ಕನ್ನಡಿಗರು ಸುತ್ತಲೂ. ಅವರ ಜೊತೆಗೆ ಕೆಂಪೇಗೌಡರು ಈ ಒಕ್ಕಲಿಗರನ್ನ ಕೋಟೆ ಒಳಗಡೆ ಸೇರಿಸಲಿಲ್ಲ, ಸುತ್ತಲೂ ಹಳ್ಳಿಗಳನ್ನ ಮಾಡಿದ್ರು. ನೀವು ಬೆಂಗಳೂರಿನಲ್ಲಿ ಇವತ್ತಿಗೂ ನೋಡಿ, ಜೋಗನಹಳ್ಳಿ ಇದೆ, ಕೇತ್ಮನಹಳ್ಳಿ ಇದೆ, ಗಂಗೇನಹಳ್ಳಿ ಇದೆ, ಶಿವನಹಳ್ಳಿ ಇದೆ, ಎಲ್ಲ ಹಳ್ಳಿಗಳನ್ನ ಮಾಡಿಬಿಟ್ಟು ಅಲ್ಲಿ ಈ ಒಕ್ಕಲಿಗರನ್ನ ಪ್ಲಾಂಟ್ ಮಾಡಿದ್ರು. ಇವತ್ತು ಬೆಂಗಳೂರು ಏನಾದರೂ ಕನ್ನಡಮಯ ಆಗಿದೆ ಅಂದರೆ ಈ ಇಬ್ಬರಿಂದ ಉಳಿದಿದೆ. ಇದು ಜಾತಿಯಿಂದ ನಾವು ಸಮೀಕರಿಸೋದು ಬೇಡ, ಐತಿಹಾಸಿಕ ದಾಖಲೆಗಳ ಆಧಾರದ ಮೇಲೆ ಹೇಳೋದಾದ್ರೆ ಬೆಂಗಳೂರು ಸುತ್ತಲೂ ಇಬ್ಬರು ಕನ್ನಡಿಗರು ಕೈಯಲ್ಲಿ ದೊಣ್ಣೆನೋ ಕತ್ತಿನೋ ಮತ್ತೊಂದು ಇಟ್ಕೊಂಡು ಕಾಯ್ತಾ ಇದ್ದಾರೆ. ಹೀಗಾಗಿ ಕೋಟೆ ಒಳಗಡೆ ಇದ್ದಾರಲ್ಲ ಪರಭಾಷಿಕರು, ಬಾಲ ಬಿಚ್ಚೋದಕ್ಕೆ ಆಗ್ತಾ ಇರಲಿಲ್ಲ. ಈ ದೃಷ್ಟಿಕೋನದಲ್ಲಿ ನಾವು ಹೇಳಿದಾಗ ಅಥವಾ ಅಧ್ಯಯನ ಮಾಡಿದಾಗ ಇವತ್ತು ಬೆಂಗಳೂರನ್ನ ರಕ್ಷಣೆ ಮಾಡ್ತಾ ಇರೋದು ಕೆಂಪೇಗೌಡರ ದೂರ ದೃಷ್ಟಿಯಿಂದ.
ಅದನ್ನು ನಾವು ಯಾರೂ ಹೇಳೋದಿಲ್ಲ. ಅಲ್ಲೇನೋ ನಾಲ್ಕು ಕನ್ನಡ ಚಲನಚಿತ್ರ ಓಡ್ತು, ಅವ್ರು ಬ ಕಷ್ಟ ಬಿದ್ದು ಓಡಿಸಿದ್ರು ಇವರು ಅಲ್ಲ. ಒಂದು ಚಲನಚಿತ್ರ ಓಡಿದ್ರೆ ಯಾರಿಗೆ ಲಾಭ? ನಾವು ಇದು ಯಾರು ನಾವು ಯೋಚನೆ ಮಾಡಲ್ಲ. ಒಂದು ಚಲನಚಿತ್ರ ಓಡಿದ್ರೆ ಒಬ್ಬ ಹೀರೋಗೆ ಲಾಭ ಆಗುತ್ತೆ. ಆ ಹೀರೋ ಏನು ಮಾಡ್ತಾನೆ, ತನ್ನ ಮಗನ ಕನ್ನಡ ಮಾಧ್ಯಮಕ್ಕೆ ಸೇರ್ಸಲ್ಲ. ಆ ಹೀರೋ ಏನು ಮಾಡ್ತಾನೆ, ತನ್ನ ದುಡ್ಡನ್ನ ಇಲ್ಲಿ ವ್ಯಯ ಮಾಡೋದಿಲ್ಲ. ಆ ಹೀರೋ ಇನ್ಯಾವುದೋ ಪರಭಾಷಿಕ ನಟಿಯ ಹಿಂದೆ ಓಡೋಗ್ತಾನೆ, ಅಥವಾ ತನ್ನ ಮಕ್ಕಳನ್ನ ಇನ್ನೆಲ್ಲೋ ದುಬೈನಲ್ಲೋ ಮತ್ತೊಂದು ಕಡೆನೋ ಓದಿಸ್ತಾನೆ. ಆಮೇಲೆ ಅವನಲ್ಲಿ ಟೂರ್ ಹೋಗ್ತಾನೆ, ಅವನ ಗಳಿಕೆನೆಲ್ಲ ಅಲ್ಲಿ ಖರ್ಚು ಮಾಡ್ತಾನೆ. ಅವನು ಶ್ರೀರಾಮ್ಪುರದಲ್ಲಿ ಬಂದು ಪ್ರಕಾಶ್ ನಗರದಲ್ಲಿ ಬಂದು ವ್ಯಾಪಾರ ವಹಿವಾಟು ಮಾಡೋದಿಲ್ಲ. ಅಂದ್ರೆ ನಾವು ಕೊಡುವ ದುಡ್ಡು ಅವನ ಮೂಲಕ ಇನ್ನೆಲ್ಲೋ ಹೋಗುತ್ತೆ. ಒಂದು ಚಿತ್ರ ನೂರು ದಿನ ಓಡಿದ್ರು ನಮಗೇನು ಲಾಭ ಇಲ್ಲ. ಒಂದು ಚಿತ್ರ ಬೆಳಗ್ಗೆ ಬಂದು ಸಂಜೆ ಹೋದ್ರೂ ನಮಗೇನು ಲಾಭ ಇಲ್ಲ. ಚಲನಚಿತ್ರವನ್ನು ಓಡಿಸಿದ್ದೇ ದೊಡ್ಡ ಕನ್ನಡ ಸಾಧನೆ ಅನ್ನೋದಾದ್ರೆ ಅದಲ್ಲ. ಕನ್ನಡ ಉಳಿದಿರೋದು.
ಅದಾದಮೇಲೆ ಬಡಾವಣೆಗಳಲ್ಲಿ ಕನ್ನಡದ ಸ್ಥಿತಿಗತಿ ಕುರಿತಂತೆ ಯಶವಂತಪುರ ವಿಧಾನಸಭಾ ಕ್ಷೇತ್ರ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಹಿರಿಯ ಪತ್ರಕರ್ತ ಎಚ್ ಎಸ್ sudhindra kumar ಅವರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ, ಬಡಾವಣೆಗಳಲ್ಲಿ ಒಂದು ಕನ್ನಡದ ಭವನವೂ ಇರಬೇಕು, ಕನ್ನಡ ಭವನವಿಲ್ಲದೆ ಇರುವಂಥ ಸ್ಥಿತಿ ಬಹುತೇಕ ಕಡೆ ಆಗಿರುವುದರಿಂದ ಕನ್ನಡದ ಕಾರ್ಯಕ್ರಮಗಳಿಗೆ ಕಷ್ಟವಾಗ್ತಿದೆ ಅನ್ನುವುದರ ಜೊತೆಗೆ ಮಲ್ಲಿಕಾರ್ಜುನ ಮಹಾಮನೆಯವರು ಆಯೋಜಿಸ್ತಾ ಇರತಕ್ಕಂಥ ಕಾರ್ಯಕ್ರಮ ಕುರಿತಂತೆ ಅಭಿನಂದನೆಗಳನ್ನು ವ್ಯಕ್ತಪಡಿಸಿದರು. ಪಾಲನೇತ್ರರವರ ಇನ್ನಷ್ಟು ಕೆಲಸಗಳ ಆಗಬೇಕು, ಅವರು ಮಾರ್ಗದರ್ಶನವನ್ನು ಮಾಡಬೇಕು ಅನ್ನುವಂಥ ಆಶಯವನ್ನು ವ್ಯಕ್ತಪಡಿಸಿದರು.
ಅನ್ನೋ ದೃಷ್ಟಿಯಿಂದ ಬಡಾವಣೆಗಳಲ್ಲಿ ಕನ್ನಡದ ಸ್ಥಿತಿಗತಿಗಳು ಬಹುಶಃ ಸಾಕಷ್ಟು ಸ್ಥಿತಿಗತಿಗಳು ಏನಾಗಿದೆ ಅನ್ನುವುದರ ಅರಿವನ್ನು ಇಟ್ಟುಕೊಂಡು ಮಹಾಮನೆಯವರು ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ನಮ್ಮ ಸ್ಥಿತಿ ಏನಾಗಿದೆ, ನಮ್ಮ ಗತಿ ಮುಂದೆ ಏನಾಗುತ್ತೆ ಅನ್ನುವಂಥ ಪರಿಸ್ಥಿತಿ. ಯಾಕೆ ಅಂತ ಹೇಳಿದ್ರೆ ಬಡಾವಣೆಗಳಲ್ಲಿ ಕಾರ್ಯಕ್ರಮಗಳು ಮಾಡುವುದಕ್ಕೆ ನಮಗೆ ಯಾವುದೇ ಜಾಗಗಳು ಇಲ್ಲ, ಪರಿಸ್ಥಿತಿ ಇರುವಂಥದ್ದು. ಜಾಗ ಇದ್ದರೆ ಈ ರೀತಿಯ ಸ್ವಂತ ಜಾಗವನ್ನು ಇದಕ್ಕೆ ಬಳಕೆ ಮಾಡಿಕೊಂಡು ಬರುವಂಥ ಆದಾಯವನ್ನು ಲೋಪ ಮಾಡ್ಕೋತಾ ಇರ್ತಕ್ಕಂಥ ಮಹಾಮನೆ ಅಂತವ್ರು. ಇದನ್ನು ಬಾಡಿಗೆ ಕೊಟ್ಟಿದ್ರೆ ಸಾಕಷ್ಟು ದುಡ್ಡು ಬರುತ್ತೆ ಪ್ರತಿ ತಿಂಗಳು. ಅದನ್ನು ತಗೊಂಡು ಅವ್ರು ಆನಂದವಾಗಿ ಸರ್ಕಾರ ಮಟ್ಟದಲ್ಲಿ ಓಡಾಡ್ಕೊಂಡಿದ್ರೆ ಇಷ್ಟಕ್ಕೊಂದು ಗೂಟದ ಕಾರಾದ್ರೆ ಬರ್ತಿತ್ತು ನಮ್ಮ ಮಹಾಮನೆಯವರಿಗೆ. ಅದು ಚಿಕ್ಕರಂಗೇಗೌಡರಿಗೂ ಬರ್ತಾ ಇತ್ತು, ಪಾಲನೇತ್ರಗೌರಿಗೂ ಬರ್ತಿತ್ತು. ಬೇಡ ಅವ್ರು ಯಾರಿಗೂ ಬೇಡ ಅಲ್ಲ, ಬರೋದಿಲ್ಲ ಬಿಡಿ ನಿಮಗೆ, ಬರೋದಾಗ ಇಷ್ಟಕ್ಕೆ ಬರಬೇಕಾಗಿತ್ತು, ಈಗ ಎಲ್ಲಿಂದ ಬರುತ್ತೆ, ಈಗ ಬರೋದು ಇಲ್ಲ ನಿಮಗೆ. ಅಂದರೆ ಈ ರಂಗ ಮಂದಿರವನ್ನು ಮಾಡಿಕೊಂಡು ಪ್ರತಿ ದಿವಸ ಕಾರ್ಯಕ್ರಮವನ್ನು ಮಾಡಿಕೊಂಡು, ನಾನು ಅವ್ರಿಗೆ ಹೇಳಿ ಎರಡು ವಿಚಾರ ಅವ್ರಿಗೆ ಹೇಳ್ತಾ ಇರ್ತಾನೆ. ಒಂದು, ಕನ್ನಡ ಸಾಂಸ್ಕೃತಿಕ ರಾಯಭಾರಿ ಅಂತ, ಸಾಂಸ್ಕೃತಿಕ ರಾಯಭಾರಿ ನಮ್ಮ ಮಲ್ಲಿಕಾರ್ಜುನ ಮಹಾಮನೆ. ಇನ್ನೊಂದು, ಅವ್ರು ಕನ್ನಡದ ಹುಚ್ಚ ಅಂತ. ಯಾಕೆ ಅಂತಂದರೆ ಈ ಹುಚ್ಚು ಜಾಸ್ತಿ ಆದರೆ ಏನೇನಾಗುತ್ತೆ, ನನಗೆ ಕನ್ನಡದ ಹುಚ್ಚು ಜಾಸ್ತಿ ಆದರೆ ಈ ರೀತಿ ಹತ್ತು ಹಲವು ಕಾರ್ಯಕ್ರಮಗಳಾಗತ್ತೆ. ಹಾಗಾಗಿ ಅವರೊಬ್ರು ದೊಡ್ಡ ಹುಚ್ಚ ಆದರೆ ನಾನೊಬ್ಬ ಚಿಕ್ಕ ಹುಚ್ಚ ಅಂತ ಹೇಳಿ ಅಂತ ಕಾರ್ಯಕ್ರಮ ಜಾಸ್ತಿ ಆಗಬೇಕು ಅಂತೇಳಿ ಇವೆಲ್ಲ ಮಾಡಬೇಕು ಅಂತ ಹೇಳಿ ಅಂತ ಬಡಾವಣೆಗಳಲ್ಲಿ ಎಲ್ಲಿಯೂ ಕೂಡ ಕಾರ್ಯಕ್ರಮ ಮಾಡಲಿಕ್ಕೆ ಅವಕಾಶವೇ ಇಲ್ಲದಂಥ ಪರಿಸ್ಥಿತಿ ಬಂದಿರೋಂಥದ್ದು.
ಸರ್ಕಾರಗಳು, ಸಾಹಿತ್ಯ ಪರಿಷತ್ಗಳು ಎಲ್ಲ ಇದೆ. ಒಂದೊಂದು ಬಡಾವಣೆಯಲ್ಲಿ ಒಂದೊಂದು ರಂಗಮಂದಿರವನ್ನು ಏನನ್ನಾದರೂ ಮಾಡಬೇಕು ಅನ್ನುವಂಥ ಪ್ರಯತ್ನವನ್ನು ಮಾಡದಲೇ ಇರೋದ್ರಿಂದ ಕನ್ನಡದ ಕೆಲಸಗಳಿಗೆ ಸಾಕಷ್ಟು ತೊಂದರೆ ಆಗ್ತದೆ. ನಾನು ಯಶವಂತಪುರ ವಿಧಾನಸಭಾ ಕ್ಷೇತ್ರಕ್ಕೆ ಎರಡನೇ ಬಾರಿ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷನಾಗಿದ್ದೇನೆ. ಆದರೆ ಜಾಗದ ಕೊರತೆ, ಪುಣ್ಯಕ್ಕೆ ಅದೇನೋ ಗೊತ್ತಿಲ್ಲ, ಯಾವುದೋ ಒಂದು ಸಂಸ್ಥೆಯಲ್ಲಿ ಬೇರೆ ಬೇರೆ ಅಧ್ಯಕ್ಷ ಆಗ್ಬಿಟ್ಟಿರ್ತೀನಿ, ಬೇಡ ಅಂದ್ರೆ ಬಂದು ಕುತ್ಕೊಳ್ಳುತ್ತೆ. ಆ ಅಧ್ಯಕ್ಷ ಆದಾಗ ಅಲ್ಲೊಂದು ಜಾಗ ಇರುತ್ತೆ, ಅದನ್ನು ಎಲ್ಲ ಕಾರ್ಯಕ್ರಮ ಕೂಡ ಶುರು ಮಾಡೋದು. ಅದು ಯಾವುದೇ ಸಮುದಾಯಕ್ಕೆ ಸೇರಲಿ, ಅಲ್ಲಿ ಸಮುದಾಯದ ನನ್ನ ಗಲಾಟೆ ಮಾಡ್ತಾರೆ, ಏನ್ರಿ ನೀವು ತಗೊಂಡೋಗಿ ಸಮುದಾಯ ನಮ್ಮ ತಗೊಂಡೋಗಿ ಅವ್ರಿಗೆ ಕೊಡ್ತೀರಿ ಇವ್ರಿಗೆ ಕೊಡ್ತೀರಿ ಅಂತೇಳಿ ಅಂತ. ಬಡಾವಣೆಗಳಲ್ಲಿ ಒಂದು ಜಾಗದ ವ್ಯವಸ್ಥೆ ಆದಾಗ ಮಾತ್ರ ಕನ್ನಡ ಒಂದಷ್ಟು ಉಳಿಸ್ಲಿಕ್ಕೆ ಸಾಧ್ಯತೆ ಆಗುತ್ತೆ. ಅದ್ರ ಮಧ್ಯೆಯಲ್ಲೂ ಕೂಡ ನಮ್ಮ ಹೋರಾಟ ನಿರಂತರವಾಗಿರುತ್ತೆ. ಈಗ ಮನ ಮುಂಚೆ ಮಾತಾಡೋರು ಹೇಳ್ತಾ ಇದ್ರು, ಕನ್ನಡವನ್ನು ನಾವೇ ಮರೆತು ಬಿಡ್ತಾ ಇದ್ದೇವೆ ಸಾಕಷ್ಟು. ಎಲ್ಲವೂ ಕೂಡ ಆಂಗ್ಲಮಯವಾಗಿರ್ತಕ್ಕಂಥ ಬೇಕು ನಮ್ಮ ಜೀವನಕ್ಕೆ, ನಮ್ಮ ವ್ಯಾವಹಾರಿಕ ಎಲ್ಲ ಭಾಷೆಗಳು ಬೇಕು. ಏನು ಮಾಡಿದ್ದೇವೆ ನಾವು ಯೋಚನೆ ಮಾಡಿ. ಯಾರನ್ನಾದ್ರೂ ಪಕ್ಕದ ಮನೆಯವ್ರು ನಾವು ಕೇಳ್ತೇವೆ, ಎಲ್ಲಿ ಹೋಗಿದ್ರಿ, ಎರಡು ದಿವಸ ಕಾಣಿಸ್ಲಿಲ್ವಲ್ಲ ನೀವು ಅಂತ ಹೇಳಿದ್ರೆ ಅವ್ರು ಹೇಳ್ತಾರೆ, ನಮ್ಮ ನೇಟಿವ್ ಪ್ಲೇಸ್ಗೆ ಹೋಗಿದ್ವಿ ನಾವು, ನಮ್ಮ ಕಸಿನ್ ಬ್ರದರ್ ಮದುವೆ ಇತ್ತು ಅಂತೇಳಿ. ಹಳೆ ಕಾಲದವ್ರನ್ನ ಕೇಳಿ ಇತ್ತು ಏನು ಹೇಳ್ತಾರೆ, ನಾವು ಸ್ವಂತ ಊರಿಗೆ ಹೋಗಿದ್ವಿ, ನಮ್ಮ ಸೋದರ ಮಾವನ ಮಗನ ಮದುವೆ ಇತ್ತು, ನಮ್ಮ ಸೋದರತ್ತೆ ಮಗನ ಮದುವೆ ಇತ್ತು, ಎಲ್ರಿ ಹೊರಟೋಗಿದೆ ಸೋದರ ಮಾವ ಸೋದರತ್ತೆ ಏನೂ ಇಲ್ಲ. ನಮ್ಮ ಈಗಿನ ಮಕ್ಕಳು ಕೂಡ ಏನು ಮಾಡ್ತಾ ಇದ್ದೀವಿ, ಎಲ್ಲರೂ ಕೂಡ ಆ್ಯಂಟಿ ಅಂಕಲ್ ಎರಡೇ, ದೊಡ್ಡಪ್ಪ ಚಿಕ್ಕಪ್ಪ ಚಿಕ್ಕಮ್ಮ ಎಲ್ಲವನ್ನೂ ಮರೆತು ಬಿಡ್ತಾ ಇದ್ದೇವೆ. ಭಾಳ ಸಿಂಪಲ್ ಅಂತ ಹೇಳಿದ್ರೆ, ನಾವು ಮನೆಯಿಂದ ಹೋಗ್ಬೇಕಾದ್ರೆ ಅಷ್ಟೇ ಡೋರ್ ಲಾಕ್ ಮಾಡ್ಕೊಂಬಿಡು ಅಂತ ಹೇಳ್ತೀವಿ. ಮುಂಚೆ ಏನಿತ್ತು, ಬಾಗಿಲು ಹಾಕೋ, ಕದ ಹಾಕೋ. ಈಗಿನ ಮಕ್ಕಳಿಗೆ ಕದ ಅಂದರೆ ಗೊತ್ತಿಲ್ಲ, ಬಾಗಿಲು ಅಂದರೆ ಗೊತ್ತಿಲ್ಲ, ಚಿಕ್ಕಪ್ಪ ಗೊತ್ತಿಲ್ಲ, ದೊಡ್ಡಪ್ಪ ಗೊತ್ತಿಲ್ಲ. ಯಾರದ ಕಾರಣ? ನಾವೇ. ಮೊದಲು ನಾವು ಕನ್ನಡವನ್ನು ಉಳಿಸುವ ಪ್ರಯತ್ನ ಮಾಡಿದಾಗ ಆ ಬಡಾವಣೆಯಲ್ಲಿ ಕನ್ನಡವನ್ನು ಉಳಿಸ್ತಕ್ಕಂಥ ಕೆಲಸ ಆಗುತ್ತೆ, ಅದೊಂದು ಉಚ್ಛ್ರಾಯ ಸ್ಥಿತಿಗೆ ಹೋಗುತ್ತೆ, ಒಂದು ಹಂತಕ್ಕೂ ತಲುಪುತ್ತೆ. ಇಲ್ಲದೆ ಹೋದರೆ ಸ್ಥಿತಿ ಅವನತಿಯತ್ತ ಹೋಗ್ತಾ ಹೋಗುತ್ತೆ. ಬೇಕು, ಎಲ್ಲ ಭಾಷೆಗಳು ಬೇಕು, ಆ ಭಾಷೆಗಳನ್ನು ಕಲಿತಷ್ಟು ಒಳ್ಳೆಯದೇ. ಆದರೆ ಬಡಾವಣೆಗಳಲ್ಲಿ ಕನ್ನಡದ ಕಾರ್ಯಕ್ರಮಗಳಿಗೆ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಬರೋದೇ ಕಡಿಮೆ. ಚಿಕ್ಕರಂಗೇಗೌಡರು ಹೇಳ್ದಂಗೆ ತುಂಡು ಬಟ್ಟೆಯನ್ನು ಉಟ್ಟು ಡ್ಯಾನ್ಸ್ ಮಾಡಿಸ್ತೀವಿ ಅಂತ ಹೇಳಿ ಸಹಸ್ರಾರು ಸಂಖ್ಯೆಯಲ್ಲಿ ಸೇರ್ತಾರೆ. ಒಂದು ಕನ್ನಡದ ಶಾಲು ಹಾಕ್ತೀನಿ ಅಂತ ಹೇಳಿದ್ರೆ ಯಾರೂ ಕೂಡ ನಮಗೆ ದೇಣಿಗೆ ಕೊಡುವುದಿಲ್ಲ. ದೊಡ್ಡ ದೊಡ್ಡ ಹಾರ ತಂದು ಹಾಕೋದಾದರೆ ನಮ್ಮ ಹೆಸರು ಫೋಟೋ ದೊಡ್ಡದಾಗಿ ಹಾಕಿ ನಿಮ್ಗೆ ಎಷ್ಟು ಪೂರ್ತಿ ಕಾರ್ಯಕ್ರಮ ನನ್ನ ಜವಾಬ್ದಾರಿ ಅಂತಾರೆ. ಈಗಂತೂ ಜಿ ಬಿ ಎ ಚುನಾವಣೆ ಬರ್ತಾ ಇರೋದ್ರಿಂದ ಎಲ್ಲರೂ ಅಭ್ಯರ್ಥಿಗಳೇ ಆಗಿಬಿಟ್ಟು ಎಲ್ಲರೂ ಅತಿ ಹೆಚ್ಚು ದೇಣಿಗೆಯನ್ನು ಕೊಡ್ತಾರೆ. ನಮಗೆ ತೆಗೆದುಕೊಳ್ಳುವಂಥ ಯೋಗ್ಯತೆ ನಮಗಿಲ್ಲ, ಮಹಾಮನ್ಯರಿಗೂ ಇಲ್ಲ. ಯಾಕೆ ಅಂತ ನಮ್ಗೆ ನಿಮ್ಮಂಥವರೇ ಬರಬೇಕು, ನಮಗೆ ಅವ್ರನ್ನೆಲ್ಲ ಕರೆಸಿ ಕೂಡಿಸುವಂಥ ಮನಸ್ಥಿತಿ ನಾವಿಲ್ಲ. ಇಂಥ ಸ್ಥಿತಿಯೊಳಗೆ ಬಡಾವಣೆಯಲ್ಲಿ ಕನ್ನಡ ಉಳಿಸುವಂಥ ಪರಿಸ್ಥಿತಿ ಕಷ್ಟವಾದರೂ ಕೂಡ ಇಂಥ ಮಹನೀಯರುಗಳ ಸಹಕಾರದಿಂದ, ಮಹಾಮನೆಯಂಥ ಹಲವರ ಸಹಕಾರದಿಂದ ಬಡಾವಣೆಯಲ್ಲಿ ಕನ್ನಡ ಉಳಿಸುವಂಥ ಕೆಲಸ ಆಗುತ್ತೆ ಅಂತ ಹೇಳಿ ಅಂತ ವಿಶ್ವೇಶ್ವರಯ್ಯ ಬಡಾವಣೆಯಲ್ಲೂ ಕೂಡ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಒಂದು ಜಾಗ ಇದೆ, ಜಾಗ ಇದೆ, ಜಾಗ ಇದೆ ಅಂತ ಹೇಳ್ತಾನೇ ಇದ್ದೀವಿ, ಹೇಳ್ತಾನೇ ಇದ್ದೀವಿ, ಹೇಳ್ತೀವಿ, ಇನ್ನು ಮುಂದೆ ಹೇಳ್ತಾನೇ ಇರ್ತೀವಿ.
ಹೋಯ್ತು ಹೋಯ್ತು ಅದು. ಈಗ ಬೇರೆ ಬೇರೆ ಜಾಗಗಳನ್ನು ಕೊಟ್ಟಿದ್ದೇವೆ, ಅದೂ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಎಲ್ಲಿ ಕನ್ನಡದ ಕಾರ್ಯಕ್ರಮವನ್ನು ಮಾಡಬೇಕು? ರಾಜಕಾರಣಿಗಳಿಗೆ ಇಚ್ಛಾಶಕ್ತಿಯ ಕೊರತೆ. ನಮ್ಮ ಪುಣ್ಯ ಅಂತ ನಮ್ಮ ಕ್ರಾಂತಿರಾಜು ಅವರಿಗೆ, ಆಮೇಲೆ ಪಾಲ್ಯತ್ರವರಿಗೆ ಸೋಮಣ್ಣ ಅಂತವ್ರು ಸಿಕ್ಬಿಟ್ಟಿದ್ದಾರೆ ಬಿಡಿ, ಏನು ಯೋಚನೆ ಇಲ್ಲ, ಬೇಕಾದಷ್ಟು ಮಾಡ್ಕೊಟ್ಬಿಡ್ತಾರೆ, ತೊಂದರೆ ಇಲ್ಲ. ಕಟ್ಟ ಕಟ್ಟಡಗಳು ನಿಮ್ಗೆ ವೈಯಕ್ತಿಕ ಅಲ್ಲ, ವೈಯಕ್ತಿಕ ನಿಮ್ಗೆ ಯಾಕೆ ಬೇಕು ಸರ್? ನಿಮ್ಗೆ ಬೇಕಾಗಿದೆ ಇಷ್ಟೊತ್ತಿಗೆ ಎಲ್ಲೋ ಹೋಗ್ತಾ ಇದ್ರಿ, ನೀವು ಗೂಟದ ಕಾರಲ್ಲಿ ಬರ್ತಾ ಇದ್ರಿ ಇಷ್ಟೊತ್ತಿಗೆ, ನಿಮಗೆ ಬೇಕಿಲ್ಲ, ಅದು ಪ್ರಶ್ನೆ ಬಿಡಿ. ಕಾರ್ಯಕ್ರಮ ಮಾಡೋದಕ್ಕೆ ಕಟ್ಟಡಗಳಿಲ್ಲ ಇವತ್ತು. ಎಂಥ ಪ್ರತಿ ಏನು ಕಾರ್ಯಕ್ರಮ ಮಾಡೋಣ ನಾವು ಹೇಳಿ? ನೂರು ಕಾರ್ಯಕ್ರಮ ತಲೆಯಲ್ಲಿ ಆಲೋಚನೆ ಇದೆ. ಬಹುಶಃ ನಿದ್ದೆಯಲ್ಲಿಯೂ ಕೂಡ ಕಾರ್ಯಕ್ರಮದ ಆಯೋಜನೆ ಮಾಡುವಂಥ ಮಹಾಮನೆ, ಬಹುಶಃ ಮಲಗದಲ್ಲಿ ನಾಳೆ ಬೆಳಗ್ಗೆ ಏನು ಮಾಡಲಿ, ನಾಡಿದ್ದು ಏನು ಮಾಡಲಿ ಅಂತ ಯೋಚನೆ ಮಾಡುವಂಥವ್ರು. ಅವ್ರ ಜಾಗ ಇರೋದಕ್ಕೆ ಮಾಡ್ತಾರೆ, ಉಳಿದವ್ರು ಏನು ಮಾಡಬೇಕು? ಈಗ ನಾನು ಇಪ್ಪತ್ತಾರನೇ ತಾರೀಕು ರಾಜ್ಯೋತ್ಸವವನ್ನು ಮಾಡಬೇಕು ಅಂಥೇಳಿ ಸಾಕಷ್ಟು ಯೋಚನೆಯನ್ನು ಮಾಡಿ, ಅವತ್ತು ಮಂಗಳವಾರ ಕಲ್ಯಾಣ ಮಂಟಪದಲ್ಲಿ ಯಾವುದೋ ಮದುವೆ ಇರಲ್ಲ, ಅದನ್ನು ಉಚಿತವಾಗಿ ತೆಗೆದು.
ನೆಲಮಂಗಲದ ಪವಾಡ ಶ್ರೀ ಬಸವಣ್ಣ ದೇವರ ಮಠದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ಕೂಡ ಕನ್ನಡದ ಉಳಿವಿಗೆ, ಕರ್ನಾಟಕದ ಏಳಿಗೆಗೆ ಇಂತಹ ಕಾರ್ಯಕ್ರಮಗಳು ಮೇಲಿಂದ ಮೇಲೆ ಆಗ್ತಾ ಇರಬೇಕು ಅನ್ನುವಂಥ ಆಶಯವನ್ನು ವ್ಯಕ್ತಪಡಿಸಿದರು.
ಬಹಳ ಅದ್ದೂರಿಯಾಗಿರ್ತಕ್ಕಂಥದ್ದು ಈಗೆಲ್ಲ ರಾಜ್ಯೋತ್ಸವ ಅಂತಂದ್ರೆ ಅದ್ದೂರಿ ಕನ್ನಡ ರಾಜ್ಯೋತ್ಸವ ಅಂತಕ್ಕಂಥದ್ದು ಆಚರಣೆ ಮಾಡ್ತೀವಿ. ಆದ್ರೆ ಈಗ ಈ ವೇದಿಕೆ ನಮ್ಮ ಕಣ್ಣು ತೆರೆಸ್ತಕ್ಕಂಥ ಕೆಲಸ ನಮಗೂ ಕೂಡ ಮಾಡಿರ್ತಕ್ಕಂಥದ್ದು ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಸಂತೋಷ ಆಗ್ತದೆ. ಯಾಕೆ ಅಂತಂತಂದ್ರೆ ಪಾಲನೇತ್ರ, ಯಾರನ್ನು ಕೂಡ ಪಾಲನೇತ್ರ ಅಂತ ಹೇಳಲ್ಲ, ಪಾಲಣ್ಣ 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 ಅಂತಾರೆ. ಆದ್ರೆ ಆ ನೇತ್ರ ಅಂತಕ್ಕಂಥದ್ದು ನಮ್ಗೆ ಇವತ್ತು ತೆರೆಸ್ತಕ್ಕಂಥ ಕೆಲಸ ಈ ವೇದಿಕೆ ಪಾಲಣ್ಣನವರ ವೇದಿಕೆಯಲ್ಲಿ ಆಗಿದ್ದು ಅಂತಕ್ಕಂಥದ್ದು ಹೇಳೋದಕ್ಕೆ ಬಹಳ ಸಂತೋಷ ಆಗ್ತದೆ. ಯಾಕೆ ಅಂತಂದ್ರೆ ಇವತ್ತು ಹೋರಾಟಗಾರರಿಗೆ ಸನ್ಮಾನ ಮಾಡ್ತಕ್ಕಂಥದ್ದು ಬಹಳ ಕಮ್ಮಿ. ಯಾರಿಗೆ ಹೋರಾಟದವರು ಅಂತಂತಂತಂದ್ರೆ ಸಾಹೇಬ್ರಾರೆ ಹೇಳ್ದಂಗೆ ರೋಲ್ ಕಾಲ್ ಮಾಡೋರಿಗೆ ಮಾತ್ರ ಹೋರಾಟ ಮಾಡೋರಿಗೆ ಜಾಸ್ತಿ ಸನ್ಮಾನ, ಪ್ರೋತ್ಸಾಹ, ಲೆಕ್ಸು ಅಂತಕ್ಕಂಥದ್ದೈತೆ. ಆದ್ರೆ ಕಾಣದ ಕಣ್ಮರೆಯಲ್ಲಿರ್ತಕ್ಕಂಥ ಹೋರಾಟಗಾರರನ್ನ ಗುರುಸ್ತಕ್ಕಂಥ ಒಂದು ವರ್ಗ ಇದೆಯಲ್ಲ, ಅದು ಕನ್ನಡದ ಹೋರಾಟಗಾರರು ಅಂತಕ್ಕಂಥದ್ದು ಹೇಳೋದಕ್ಕೆ ಬಹಳ ಸಂತೋಷ ಆಗ್ತದೆ. ಇವತ್ತು ಪಾಲಣ್ಣನವ್ರಿಗೆ ಅರವತ್ತೆರಡು ವರ್ಷ, ನಾವ್ ಅದನ್ನ ಅದ್ರಲ್ಲಿ ಹಾಕಿರೋದು ಅರವತ್ತನೇ ಅಭಿನಂದನೆ ಅಂತಕ್ಕಂಥದ್ದು ಎರಡು ವರ್ಷ ಕಮ್ಮಿ ಮಾಡ್ಬಿಟ್ಟಿದೀವಿ. ನೀವು ಮುಂದಕ್ಕೆ ಹೋಗ್ಬೇಡಿ, ನೀವು ಹಿಂದೆನೆ ಇರ್ರಿ ಅಂತಕ್ಕಂಥದ್ದು. ಇದು ಬಹಳ ಸಂತೋಷ ಆಗ್ತದೆ. ಈ ಕರ್ನಾಟಕದಲ್ಲಿ ಇತಿಹಾಸದಲ್ಲಿ ಒಬ್ಬ ಕನ್ನಡ ಪರ ಹೋರಾಟಗಾರರಿಗೆ ಇಷ್ಟೊಂದು ದೊಡ್ಡ ಅಭಿನಂದನೆ.
ರಂಗಕರ್ಮಿ, ಕವಿ, ಸಂಘಟಕ ಮಲ್ಲಿಕಾರ್ಜುನ ಸ್ವಾಮಿ ಮಹಾಮನೆಯವರು ಪ್ರಾಸ್ತಾವಿಕ ನುಡಿಗಳನ್ನಾಡಿ ಕಾರ್ಯಕ್ರಮದ ಆಯೋಜನೆ ಯಾಕೆ, ಏನು ಅನ್ನುವಂತಹ ವಿವರವನ್ನು ಕೊಟ್ಟರು.
ಆಗಿರ್ಬೋದು, ಚಿಕ್ಕವನಾಗಿರುವವನು, ದೊಡ್ಡವನಾಗಿರುವವನು, ಯಾರೇ ಆಗಲಿ ಕನಸು ಕಾಣಲಿಕ್ಕೇನು ಅದಕ್ಕೇನು ನೆಲೆಗಳಿಲ್ಲ. ನನ್ನ ಕನಸನ್ನು ಸಾಕಾರ ಮಾಡಿಕೊಳ್ಳಿಕ್ಕೆ ನಾನು ಈ ನೆ ಈ ನೆಲಕ್ಕೆ, ಅಂದರೆ ವಿಶ್ವೇಶ್ವರಯ್ಯ ಬಡಾವಣೆ, ಸುಮಾರು ನಲವತ್ತು ವರ್ಷ ಆಯಿತು ಬೆಂಗಳೂರಿಗೆ ಬಂದು, ಈ ನೆಲದಲ್ಲಿ ಬಂದು ಒಂದು ಪುಟ್ಟ ರಂಗಮಂದಿರವನ್ನು ಕಟ್ಟಿ ನನ್ನ ಅಗಲಿದ ನನ್ನ ಮಕ್ಕಳು ಸಿಂಧು ಭಾರತಿ, ಕವಿತಾ ವರ್ಷ ಹಾಗೂ ನನ್ನ ಮಡದಿ ಗಂಗಾಂಬಿಕೆಯವರ ನೆನಪಿನಲ್ಲಿ ಕಟ್ಟಿ ನಿರ್ಮಾಣ ಮಾಡುವಂಥ ಇದು ಲೋಕಾರ್ಪಣೆ ಮಾಡಿದ್ಯಾರು ಅಂತ ಅಂದರೆ ಈ ನಾಡಿನ ಬಹಳ ಶ್ರೇಷ್ಠ ಕವಿಗಳಾದಂಥ ನನ್ನ ಗುರುಗಳಾದಂಥ ಡಾಕ್ಟರ್ ಚಂದ್ರಶೇಖರ ಕಂಬಾರ್ ಅವರು ಈ ವೇದಿಕೆಯನ್ನು ಉದ್ಘಾಟನೆ ಮತ್ತು ಅನೇಕ ಗಣ್ಯಮಾನ್ಯರು ಇಲ್ಲಿಗೆ ಈ ಸ್ಥಳಕ್ಕೆ ಬಂದೋಗಿದ್ದಾರೆ. ರಾಷ್ಟ್ರದ ಬಹುದೊಡ್ಡ ಸಿನಿಮಾ ನಿರ್ದೇಶಕರಾದ ಸತ್ಯವರು ಬಂದಿದ್ದಾರೆ, ಎಂ ಎಸ್ ಸತ್ಯವರು ಈ ವೇದಿಕೆಗೆ ಬಂದಿದ್ದಾರೆ. ಹೇಳ್ತಾ ಹೋದ್ರೆ ದೊಡ್ಡ ಪಟ್ಟಿ ಇದೆ. ಕನ್ನಡದ ಬಹುತೇಕ ಸಾಹಿತಿಗಳು, ಕಲಾವಿದರು, ಸಂಗೀತಗಾರರು ಅವರೆಲ್ಲರೂ ಸಹ ಈ ನೆಲಕ್ಕೆ ಯಾವುದು ನಮ್ಮ ಏನು ಏನು ಸಾರ್ವಜನಿಕವಾದಂಥ ಒಂದು ಸೌಲಭ್ಯಗಳಿಲ್ಲದಂಥ ಒಂದು ಪುಟ್ಟ ಹಳ್ಳಿ ಅಂತ ನಾವು ಭಾವಿಸ್ತೀವಿ. ನಾನು ಬಂದಾಗಲೇ ಏನು ರಸ್ತೆ ಇರಲಿಲ್ಲ, ಲೈಟ್ ಇರಲಿಲ್ಲ, ಏನೂ ಇರಲಿಲ್ಲ, ಗೊತ್ತಿದೆ ನಮ್ಮ ಸುಧೀಂದ್ರ ಅವರಿಗೆ. ಅಂಥ ಸಂದರ್ಭದಲ್ಲಿ ಇಲ್ಲಿ ಬಂದು ಏನೋ ಒಂದು ಕೆಲಸ ಮಾಡೋಣ, ಸಾಂಸ್ಕೃತಿಕವಾಗಿ ಕೆಲಸ ಮಾಡೋಣ, ನನ್ನ ಮಕ್ಕಳ ಮತ್ತು ಮಡದಿಯ ನೆನಪಿನಲ್ಲಿ ಇದೊಂದು ಸಾರ್ಥಕತೆಯನ್ನು ಕಾಣೋಣ ಅಂತ ಹೇಳಿ ನಾನು ರಂಗಮಂದಿರ ಕಟ್ಟಿದ್ದು. ನನಗೆ ಇವತ್ತು ಸಹ ಬಹಳ ಬಹಳ ಸಂತೋಷ. ಯಾಕೆಂದರೆ ನಾಡಿನ ಬಹುತೇಕರು ಇಲ್ಲಿ ಬಂದು ತಮ್ಮ ತಮ್ಮ ಪ್ರತಿಭೆಯನ್ನು ಮೆರೆದಿದ್ದಾರೆ. ಪುಟ್ಟ ಕಲಾವಿದರಾಗಿರ್ಬೋದು, ಮಹಾನ್ ದೊಡ್ಡ ದೊಡ್ಡ ಕಲಾವಿದರಾಗಿರ್ಬೋದು, ಮಹಾನ್ ದೊಡ್ಡ ಸಂಗೀತಗಾರರು, ಸಾಹಿತ್ಯ.
ನಮ್ಮ ಸಂಗಡ ಜೈನರ ಕಾವ್ಯದ ಶರಣರ ವಚನದ ದಾಸರು ಹಾಡಿದ ಈ ನಾಡು, ಈ ನಾಡಿನಲ್ಲಿ ನಾವೆಲ್ಲ ಹುಟ್ಟಿ ನಾಡು ನುಡಿಯ ಸೇವೆಯನ್ನು ಸಲ್ಲಿಸುವಂಥ ಸೌಭಾಗ್ಯ ನಮ್ಮ ಪಾಲಿಗೆ ಬಂದಿದೆ. ಇವತ್ತು ಬೆಂಗಳೂರು ನಗರದಲ್ಲಿ ಕನ್ನಡಿಗರ ಪರಿಸ್ಥಿತಿ ಏನಾಗಿದೆ, ಕರ್ನಾಟಕದ ಸಮಸ್ಯೆಗಳು ಏನಾಗಿದೆ, ಕನ್ನಡಿಗನ ಸ್ಥಿತಿ ಗತಿ ಏನಾಗಿದೆ ಅನ್ನೋದನ್ನ ನಾವಿವತ್ತು ಆತ್ಮಾವಲೋಕನ ಮಾಡಬೇಕಾಗ್ತದೆ. ಕಾರಣ ಇಷ್ಟೇ, ಸಾವಿರದ ಒಂಬೈನೂರ ಐವತ್ತಾರರಿಂದ ಇಲ್ಲಿಯವರೆಗೂ ನಿರಂತರವಾಗಿ ಕನ್ನಡ ನೆಲ ಜಲ ಭಾಷೆ ಸಂಸ್ಕೃತಿಗೆ ಹೋರಾಟ ಮಾಡ್ಕೊಂಬಂದಿದ್ದೀವಿ. ನಮ್ಮ ತಲಕಾಡು ಚಿಕ್ಕರಂಗೇಗೌಡರು ಹೇಳಿದ್ರು, ಕನ್ನಡದ ಹೋರಾಟಗಾರರು ಒಂದು ಕಡೆ ನಡೀತಿದ್ರೆ ಕನ್ನಡವನ್ನು ಕಟ್ಟುವ ಕೆಲಸ ಮಾಡಿದರೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಕನ್ನಡವನ್ನು ಕಟ್ಟಿದರು. ಆದರೆ ಕನ್ನಡದ ಹೋರಾಟಗಾರರ ಪರಿಸ್ಥಿತಿಯನ್ನು ಅವರು ಹೇಳಿದ್ರು. ಕನ್ನಡಿಗರ ಹೋರಾಟಗಾರರ ಪರಿಸ್ಥಿತಿ ಇವತ್ತು ಯಾವ ಸ್ಥಿತಿಯಲ್ಲಿ ಕೆಲವರು ಇದ್ದಾರೆ. ಬಹುಶಃ ತೊಂಬತ್ತು ಭಾಗ ಕನ್ನಡ ಹೋರಾಟಗಾರರು ಅವರ ಪ್ರಾಮಾಣಿಕತೆ, ಅವರಿಗೆ ಕನ್ನಡವೇ ಜೀವನ, ಕನ್ನಡವೇ ಬದುಕು, ಆ ರೀತಿ ಬದುಕುವಂಥ ಕನ್ನಡ ಹೋರಾಟಗಾರರು ಒಂದು ಕಡೆ ಇದ್ದರೆ, ಹತ್ತು ಭಾಗದ ಕನ್ನಡದ ಹೋರಾಟಗಾರರು ತಮ್ಮ ಬದುಕನ್ನು ಕನ್ನಡ ಬದುಕಿನಲ್ಲಿ ಕನ್ನಡವನ್ನು ಕಟ್ಕೊಂಡಂಥ ಜನ ಜಾಸ್ತಿ ಇದ್ದಾರೆ. ಇವತ್ತು ಕನ್ನಡವನ್ನು ಉಳಿಸ್ಬೇಕಾಗಿದ್ದರೆ ಜನಸಾಮಾನ್ಯರು ನಾವು ನೀವು ಮಾತ್ರ. ಮೇಲ್ವರ್ಗದವ್ರಿಗೆ ಕನ್ನಡ ಬೇಕಾಗಿಲ್ಲ, ಕೆಳವರ್ಗದವ್ರಿಗೆ ಕನ್ನಡ ಬೇಕಾಗಿಲ್ಲ. ಕನ್ನಡವನ್ನು ಬದುಕಿನೊಂದಿಗೆ ಕನ್ನಡವನ್ನು ಕಟ್ಟುವಂಥ ಕೆಲಸ ಯಾರಾದರೂ ಮಾಡ್ತಾಯಿದ್ರೆ ಅದು ನಮ್ಮ ಮಧ್ಯಮ ವರ್ಗದ ಜನ. ಇವತ್ತು ಬೆಂಗಳೂರಿನಲ್ಲಿ ಪರಭಾಷೆಯವರ ಹಾವಳಿ ಹೆಚ್ಚಾಗಿದೆ ಮತ್ತು ಕನ್ನಡ ಸಂಸ್ಕೃತಿಗೆ ಧಕ್ಕೆ ಬರ್ತಿದೆ ಅಂತ ಹೇಳ್ತಾ ಇದ್ದ ಸಂದರ್ಭದಲ್ಲಿ ಇವತ್ತು ಹೊರರಾಜ್ಯದಿಂದ ಬಂದಂಥವರು ಕನ್ನಡವನ್ನು ಕಲಿಯುವಂಥ ಸ್ಥಿತಿ ನಿರ್ಮಾಣ ಆಗ್ತದೆ. ಅದಕ್ಕೆ ಕನ್ನಡಿಗರ ಹಕ್ಕೊತ್ತಾಯದ ಕನ್ನಡ ಹೋರಾಟದ ಮೂಲಕ. ಆದರೆ ಕನ್ನಡಿಗರೇ ಕನ್ನಡವನ್ನು ಮರೆತುವ ಮರೆಸುವಂಥ ವ್ಯವಸ್ಥೆ ಇವತ್ತು ನಮ್ಮ ಕನ್ನಡಿಗರಿಂದಲೇ ಆಗ್ತದೆ.
ದಿನನಿತ್ಯ ಬೆಳಗ್ಗೆ ಪೇಪರ್ ಓದಿದ ತಕ್ಷಣನೇ ನೋಡ್ತಾರೆ, ಕನ್ನಡದವ್ರಿಗೆ ಏನಾಗಿದೆ, ಕನ್ನಡ ಹೋರಾಟಗಾರರಿಗೆ ಏನಾಗಿದೆ, ಕನ್ನಡದ ಬಗ್ಗೆ ಏನು ಮಾತಾಡ್ಬೋದು ಅನ್ನೋದು ಅವರ ಚಿಂತೆ.
ಕನ್ನಡದವನ್ನ, ಕನ್ನಡ ಹೋರಾಟ ಮಾಡಿದವನ್ನ ಜೈಲ್ಗೆ ಹಾಕಿದ್ರೆ ಅವನ್ನ ಬೇಲ್ ಮಾಡಿಸು ಅಂತ ಹೇಳುವಂತ ವ್ಯಕ್ತಿ ನಮ್ಮ ಪಾಲಣ್ಣ. ಯಾರಿಗೂ ಬರಲ್ಲ ಅದು. ತನ್ನ ಮಗನ್ಗಾಗ್ಲಿ ತನ್ನ ತಮ್ಮನ್ಗಾಗ್ಲಿ ಆ ಥರ ಭಾವನೆ ಇದ್ದಿ ಕನ್ನಡದ ಹೋರಾಟಗಾರನಿಗೆ ಅವನ್ನ ಕೂಡಲೇ ಹೊರಗಡೆ ಬಿಡಿಸೋದಕ್ಕೆ ಏನಾದ್ರು ಪ್ರಯತ್ನ ಪಡ್ಸಪ್ಪ ಅನ್ನೋ ಮಾತನ್ನ ಅವ್ರು ಹೇಳ್ತಾರೆ. ಆದ್ರೆ ಮೊನ್ನೆ ನಡೆದಂತ ಕಾರ್ಯಕ್ರಮ ಪಾಲಣ್ಣನವರ ಸನ್ಮಾನದಲ್ಲಿ ಅಕ್ಕ ಸುಮಕ್ಕ ನಿಮ್ಗೆ ಏನ್ ಕೊಟ್ಟರೋ ಗೊತ್ತಿಲ್ಲ, ಎಲ್ಲ ಅಣ್ತಂದಿರೋ ಕನ್ನಡ ಹೋರಾಟಗಾರರು ಅವ್ರ ಹಿಂದೆ ಇದೀವಕ್ಕ. ನಿಮ್ಗೆ ಚಿನ್ನ ಬೆಳ್ಳಿ ಮನೆ ಯಾವ್ದು ಬೇಡಕ್ಕ, ನಿಮ್ಮ ಹೋರಾಟಗಾರರು ಎಲ್ಲ ನಿಮ್ಗೆ ತುಂಬ್ತಾರೆ, ನಿಮ್ಮ ತಮ್ಮದಿರೋ ನಿಮ್ಮ ಅಕ್ಕಂದಿರೋ ಎಲ್ಲ ನಾವೇ ನಿಮ್ಮನ್ನ ಕಾಣಿಸ್ತೀವಕ್ಕ.
ಕಾರ್ಯಕ್ರಮದಲ್ಲಿ ಪ್ರಶಾಂತ್ ಶುಭದ ಅಕ್ಷಯ ಸೇವಾ ಫೌಂಡೇಶನ್ ಅಧ್ಯಕ್ಷರಾದ ಡಾಕ್ಟರ್ ಎಸ್ ಎಸ್ ಹಿರೇಮಠ್, ಚಲನಚಿತ್ರ ನಟ ಆಸ್ಕರ್ ಕೃಷ್ಣ, ಸರಮಿ ಬಡಾವಣೆಯ ಅಧ್ಯಕ್ಷರಾಗಿದ್ದ ರಮೇಶ್ ಎನ್, ಶ್ರೀಮತಿ ಲಕ್ಷ್ಮಿ, ಶ್ರೀಮತಿ ಸಂಗೀತ ವೇದಿ, ಸಿ ಆರ್ ಶಿವಾನಂದ್, ಕವಿಗಳಾಗಿದ್ದ ಗುಂಡಿಗೆರೆ ವಿಶ್ವನಾಥ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಗಿರಿಯಾಚಾರ್ ಅವರು ಕಾರ್ಯಕ್ರಮವನ್ನು ನಿರೂಪಿಸಿದರು. ಒಟ್ಟಾರೆ ಕಾರ್ಯಕ್ರಮ ಅತ್ಯಂತ ಅರ್ಥಪೂರ್ಣ. ಕಾರ್ಯಕ್ರಮದ ಉದ್ಘಾಟನೆ ಆದದ್ದು ಅಷ್ಟೇ, ಕನ್ನಡದ ಗ್ರಂಥಗಳನ್ನು ಇಟ್ಟು ಕನ್ನಡದ ಗ್ರಂಥಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕವಾಗಿ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದಂಥದ್ದು ನಿಜಕ್ಕೂ ಅರ್ಥಪೂರ್ಣವಾದ ಸಮಾರಂಭ ಇದಾಯಿತು ಅನ್ನುವಂಥದ್ದನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಬಡಾವಣೆಗಳಲ್ಲಿ ಇಂತಹ ಕಾರ್ಯಕ್ರಮಗಳನ್ನು ಮಾಡುವುದರ ಮೂಲಕವಾಗಿ ಮಲ್ಲಿಕಾರ್ಜುನ ಸ್ವಾಮಿ ಮಹಾಮನೆಯವರು ಒಂದು ರೀತಿಯ ಸಾಂಸ್ಕೃತಿಕ ರಾಯಭಾರಿಯಾಗಿ ವಿಶೇಷ ವಿಶಿಷ್ಟ ರೀತಿಯಲ್ಲಿ ಕಾರ್ಯಕ್ರಮಗಳ ಆಯೋಜನೆ ಮಾಡ್ತಾ ಇದ್ದಾರೆ ಅನ್ನುವಂಥ ಅಂಶವನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಈ ವಿಶೇಷ ಕಾರ್ಯಕ್ರಮದ ಪರಿಪೂರ್ಣ ವರದಿಯನ್ನು ಗಮನಿಸಿದ್ರಿ. ಮತ್ತೆ ವಿಶೇಷ ಸುದ್ದಿ, ವಿಶೇಷ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.